ಒಬ್ರು ಫೋನ್ ಹಚ್ಚಿದ್ರು. ಒಬ್ರು ಫೋನ್ ಹಚ್ಚಿ ನಮ್ಮ ಅಜ್ಜಾರಿಗೆ ನೆನೆಸಿದ್ರು ಅವರು, ನಮ್ಮ ದೋಸ್ತರವರು. ಯಾರಂತಂದ್ರ ಬಾಗೋಜ್ಕೊಪ್ಪದ ಸ್ವಾಮೀಜಿಯವರು. ಬಾಗೋಜ್ಕೊಪ್ಪ ನಮ್ಮ ಆತ್ಮೀಯರು. ಆನಂತರ ಇನ್ನೊಬ್ಬರದಾರಲ್ಲೇ ಸ್ವಾಮೀಜಿಯವರು. ಅವರು ನನಗೆ ಫೋನ್ ಹಚ್ಚಿದ್ರು, ಏನ್ರಪ್ಪ ನೀವು ಸಿಂದಗಿ ಮಠದ ಪ್ರವಚನಕ್ಕೆ ಹೋಗಿಲ್ಲ ಅಂತಂದಾಗ, ಹೌದ್ರಿ ಅಜ್ಜಾರ್ ನಮ್ಮನ್ನು ಕರೆದಾರ, ಈ ವರ್ಷ ನಾವು ಬಂದೀವಿ ಅಂದ ಕೂಡಲೇ ನಮ್ಮ ಭಾಗದೊಳಗೆ ದೊಡ್ಡ ಸ್ವಾಮೀಜಿಯವರು ಬಾಗೋಜ್ಕೊಪ್ಪದ ಸ್ವಾಮಿಗಳು ಅವರು ಮಾತು ಹೇಳಿದ್ರು, ನನಗೆ ಗೊತ್ತಿರಲಿಲ್ಲ ಇಲ್ಲಿ ತನಕ, ನಾನು ಆ ಸಿಂದಗಿ ಮಠದ ವಿದ್ಯಾರ್ಥಿ ಅಂತ ಹೇಳಿದ್ರು ಅವರು. ನಾನು ಆ ಸಿಂದಗಿ ಮಠದ ವಿದ್ಯಾರ್ಥಿ. ನೋಡ್ರಿ, ಒಬ್ಬರು ಮಠಾಧೀಶರು ನಾನು ಸಿಂದಗಿ ಮಠದ ವಿದ್ಯಾರ್ಥಿ ಅಂತ ಹೇಳ್ತಾರಂದ್ರೆ ಈ ಮಠದ ಕೀರ್ತಿ ಬಹುತೇಕ ಭಗವಂತನಿಗೆ ಮುಟ್ಟುವಂತ ಕೀರ್ತಿ ಈ ಮಠದ್ದದ, ಸಿಂದಗಿ ಮಠದ್ದದ. ಇಲ್ಲಿ ಹಿಂದ್ಗಡೆ ಕೂತಿರ್ತಕ್ಕಂಥ ಸೇಡಮ್ಮ ಪರಮ ಪೂಜ್ಯರು ಅವರು ಇದೇ ಮಠದ ಇದೇ ಮಠದಲ್ಲಿ ಸೇವಾ ಮಾಡಿರ್ತಕ್ಕಂಥ ಅವ್ರ ವಿದ್ಯಾರ್ಥಿ ಅಂತ ತಿಳ್ಕೊಂಡು ಅಪ್ಪ ಅವರು ಹೇಳಿದ್ರು. ಅದಕ್ಕೆ ಸಾರ್ಥಕವಾಗಿರ್ತಕ್ಕಂಥ ಜೀವನ ಯಾವುದು ಅಂತಂದ್ರೆ ವಿದ್ಯಾರ್ಥಿ ಜೀವನ. ನಿಮ್ಮೊಂದು ಮಾತು ಹೇಳ್ತಂದ್ರೆ ಹುಡುಗರ ಏನಂತಂದ್ರ, ದೊಡ್ಡವರಾಗಿ ನಾವು ಮ್ಯಾಲ ಕೂತ ಮೇಲೆ ಏನು ಮಾಡೋಕ್ಕಾಗಂಗಿಲ್ಲ. ಏನಾದರೂ ಪುಣ್ಯ ಗಳಿಸ್ಕೋಬೇಕಾಗಿತ್ತು, ಏನಾದರೂ ಒಳ್ಳೇದು ಮಾಡ್ಬೇಕಾಗಿತ್ತಂದ್ರೆ ಇದೇ ಟೈಮ್ದೊಳಗೆ ನೋಡ್ರಿ ಸೇವಾ ಮಾಡು. ಸೇವಾ ಮಾಡೋದ್ರಿಂದ ಬಹಳ ದೊಡ್ಡ ತೃಪ್ತಿ ಇರ್ತದೆ. ಆಪ್ತ ಅಂಗ ಸ್ಥಾನ ಸದ್ಭಾವನಾದಿ ಸೇವೆಗಳನ್ನು ನಾವು ಮಾಡೋದ್ರಿಂದ ನಮ್ಮ ಬದುಕು ಒಳ್ಳೇದಾಗ್ತದೆ. ಅದಕ್ಕೆ ಎಲ್ಲಾರು ದೊಡ್ಡವರಾದದ್ದು ಎದರಿಂದ ಅಂತಂದ್ರೆ ಸೇವೆಯಿಂದ. ಸದ್ಗುರುನಾಥ ಎದರಿಂದ ಒಲಿತಾನಂತಂದ್ರೆ ಸೇವಾದಿಂದನೂ ಒಲಿತಾನ. ಇಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಯಾರು ಅಪ್ಪಗಳು ಬಂದ್ರೆ ಎಷ್ಟು ಸೇವಾ ಮಾಡ್ತಾರೆ, ಅವ್ರ ಸ್ನಾನ, ಅವ್ರ ಪೂಜಾ, ಅವ್ರ ಪ್ರಸಾದ ವ್ಯವಸ್ಥೆ ಎಲ್ಲ ಮಾಡ್ತಾರೆ. ಅದರ ಜೊತೆಗೆ ನಮ್ಮ ಹಾವೇರಿ ಮಠದ ಎಲ್ಲ ಭಕ್ತರು, ಅಜ್ಜಾರು ಹೇಳಿದ್ರು, ಶಿವಬಸವ ಅಜ್ಜಾರು ಏನ್ ಹೇಳಿದ್ರು ಅಂತಂದ್ರ, ಈ ಮಠಕ್ಕೊಂದು ಗುಂಟೇನೂ ಆಸ್ತಿ ಇಲ್ರಿ, ಈ ಸಿಂದಗಿ ಮಠಕ್ಕೊಂದು ಗುಂಟೇನೂ ಆಸ್ತಿ ಇಲ್ಲ. ಈ ಹಾವೇರಿಯೊಳಗಿರ್ತಕ್ಕಂಥ ಸಿಂದಗಿ ಮಠದ ಆಸ್ತಿ ಏನಾದ್ರೂ ಇದ್ರೆ ಅದು ಯಾರು ಅಂತಂದ್ರ ಹಾವೇರಿಯ ಎಲ್ಲ ಭಕ್ತರೇ ಈ ಮಠದ ಆಸ್ತಿ ಅಂತ ಹೇಳಿದ್ರು ಅವರು ನಮ್ಮ ಶಿವಬಸವ ಸ್ವಾಮಿಗಳು. ನಾವು ಅವ್ರನ್ನ ಬೇಡಂಗಿಲ್ರಿ, ಅವ್ರನ್ನ ಬೇಡಂಗಿಲ್ಲ. ಸುಮ್ಮ ಅವ್ರ ಹತ್ರಕ್ಕೆ ಹೋಗಿ ನಿಂತ್ರ ಸಾಕು, ನಾವು ಏನ್ ಬೇಕ್ರಿ ಅಂತ ಕೇಳಿ ನಮಗ್ ಕೊಡ್ತಾರಂತಕ್ಕಂಥವ್ರು ಅದು ಯಾವ್ದು ಅಂತಂದ್ರೆ ನಮ್ಮ ಶಿವಬಸವ ಅಜ್ಜಾರು. ಶಿವಬಸವ ಅಜ್ಜಾರು ಅವರು ಎಷ್ಟು ಸೇವಾ ಮಾಡ್ಯಾರ ಅಂತಂದ್ರೆ, ಅವರು ಅಂಜಿ ಸೇವಾ ಮಾಡಕ್ ವಾಲ್ಲ ಅಂತ ತಿಳ್ಕೊಂಡು ಅವ್ವ ಅಪ್ಪ ನೆನಪು ತೆಗೆದು ಹಾದವ್ರೆ. ಅವ್ರ ಊರು ಇದ್ರೊಳಗೆ ಚರಿತ್ರೆಯೊಳಗೆ ಬರ್ತದ. ಏನಂತಂದ್ರೆ ದೇವಿಪುರ ಅಜ್ಜಾರ ಊರಿಗೆ ಹೋಗಿರ್ತಾರ, ಶಾಂತವೀರ ಅಜ್ಜಾರು ದೇವಿಪುರಕ್ಕೆ ಹೋಗಿರ್ತಾರ. ಅಲ್ಲಿ ಏನಪ್ಪಾ ಅಂತಂದ್ರೆ ಚನ್ನವೀರಯ್ಯ ಚೆನ್ನಮ್ಮ ತಾಯಿ ಅಂತ ತಿಳ್ಕೊಂಡು ಬಂದ ಅಪ್ಪ ಅವರಿಗೆ ಏಳೆಂಟು ಮಕ್ಕಳೇ ಆಗಿನ ಕಾಲದಾಗ ಎಲ್ಲರಿಗೂ. ಈಗಿನ ಕಾಲದಾಗ ಮಕ್ಕಳು ಕಡಿಮೆ ಇವ. ನಮ್ಮವುಗಳು ಈಗೆಲ್ಲ ಒಂದು ಹಡದರು ಅಂತಂದ್ರೆ ಸಾಕ ನಮಗ, ಕಟ್ಟ ಆಪರೇಷನ್ ಬಂದ ಮಾಡ್ಕೋತೀವಿ ನಾವು ಒಂದ ಹಡದ್ರ. ಅದು ಬರೋಬರಿನ ಅಂದ್ರೆ, ಯಾಕಂದ್ರೆ ಈಗಿನ ಮಂದಿ ಹೆಂಗೈತಂದ್ರೆ ಬರೇ ಒಂದ್ ಹಡದ್ರ ಸಾಕ್ರಿ ನಮ್ಮ ಅವ್ವಗಳು ಜೋಳಿನ ಆಗಿರ್ತಾರೆ ಪೂರ.
ಏನೂ ಇರಂಗಿಲ್ಲ. ನಮ್ಮ ಅವ್ವಗಳು ಅಷ್ಟು ಸೋತು ಬಿಟ್ಟಿರ್ತಾರೆ. ಅದ್ರಾಗ ಒಂದೀಟು ಒಂದು ತಿಂಗಳು ಗರ್ಭವತಿ ಆಗ್ಯಾಳ ಅಂದ್ರೆ ಮುಗೀತ್ರಿ. ಇವ ಅಲ್ಲೇ ಕಾಂಟಾಕ್ ಮ್ಯಾಗ ಕುಂಡ್ರು ಹೋಗೋದಾದ್ರೆ ದವಾಖಾನೆಗೆ ಹೋಗೋದು, ಮತ್ತೆ ಬಂದು ಕಾಂಟಾಕನ ಅಗ್ರ ಆಗೋದು. ಇಲ್ಲೇ ಇಟ್ಟ ಏನು ಕೆಲಸ ಮಾಡಂಗಿಲ್ಲ. ಹಿಂದೆ ನಮ್ಮ ಮಂದೆಲ್ಲ ಆಯ್ಗಳು ಮುತ್ತೆಗಳು ಹೆಂಗಿದ್ರು ಅಂದ್ರ, 9 ತಿಂಗಳ ದಿನ, 9 ತಿಂಗಳು ತುಂಬ್ಯಾವ, 9 ದಿವಸ ದಿನಾನು ತುಂಬ್ಯಾವ ಅಂತಂದ್ರೂ ಕೂಡ ಏನಂತಂದ್ರ ನಮ್ಮವುಗಳು ಗಟ್ಟಿ ಗಜಗೌರಿಗತೆ ಇರ್ತಾರ ಅಂತದ್ದು. ಈ ಚರಿತ್ರೆದಾಗ ನೋಡಿ, ನಾ ಅಪ್ಪವ್ರ ಚರಿತ್ರೆದೊಳಗ ಏನಂತಂದ್ರ, ಶಾಂತವೀರ ಶಿವಾಚಾರ್ಯರ, ಶಾಂತವೀರ ಅಪ್ಪವ್ರ ಪಟ್ಟಾಧ್ಯಕ್ಷರ ತಾಯಿಯವರು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದಾಗ ಅಲ್ಲೇ ಜನ್ಮ ಕೊಟ್ಟಾಳ. ಅವ್ವ ಅಲ್ಲೇ ಜನ್ಮ ಕೊಟ್ಟಾಳ ಶಾಂತವೀರ ಅಪ್ಪ ಅವರಿಗೆ. ಆ ರೀತಿಯೊಳಗ ಯಪ್ಪ ನಮ್ಗೆ ಮಕ್ಕಳು ಭಾಳ ಅದಾವ, ಸ್ವಲ್ಪ ಬಡತನ ಅದ, ಇವರೊಬ್ಬರನ್ನ ಕರ್ಕೊಂಡು ಹೋದ್ರೆ ಚಲೋ ಆಗ್ತದ ಅಂತಂದಾಗ ಶಿವಬಸವ ಸ್ವಾಮಿಗಳು ದೂರ ನಿಂತಿರತ್ತ, ಇವನೇನು ಕರಿ ಅಂತ ತಿಳ್ಕೊಂಡು ಕರೆದು ತಲೆ ಮೇಲೆ ಕೈಯಾಡಿಸಿ ಬಾರಪ್ಪ ಮಠಕ್ಕೆ ಬಾ ಅಂತಂದಾಗ ಹ್ಞೂ ಅಂತ ತಿಳ್ಕೊಂಡು ಕರ್ಕೊಂಡು ಬಂದ್ರು. ಕರ್ಕೊಂಡು ಬಂದು ಈಗೇನು ಸಾಮಾನ್ಯ ಐತೇನ್ರಿ? ಮತ್ತೆ ಎಲ್ಲಿ ಕಷ್ಟ ಇರ್ತದ ಮುಂದೆ ಸುಖ ಸಿಗ್ತದ. ಈಗ ಸುಖ ಸಿಕ್ತಂದ್ರ ಮುಂದೆ ಕಷ್ಟ ಬರ್ತದ. ಎರಡರಾಗ ಒಂದು ಬರುದನ, ಏರ್ ಬಂದತ್ತಂದ್ರ ಇಳು ಬರುದನ, ಇಳು ಬಂದತ್ತಂದ್ರ ಏರ್ ಬರುದನ, ಇರುದನ. ನಾವು ನಮ್ಮ ಹುಡುಗರಿಗೆ ಈಗ ಅನಿಸ್ತಿರ್ಬೇಕು ವಿದ್ಯಾರ್ಥಿಗಳಿಗೆ, ಏನು ಮರ ಇಲ್ಲಿ ಕಾಲನಿಂದ ಅಡ್ಡಾಡ್ಬೇಕು, ಇದ ಲುಂಗಿನ ಉಟ್ಕೋಬೇಕು, ಇದ ನೇರು ಶರ್ಟ್ ಅಂಗಿನ ಹಾಕೋಬೇಕು, ಮತ್ತ ಹೆಗಲ ಮ್ಯಾಗ ಕೆಂಪು ಶಲ್ಲಿ ಹಾಕೋಬೇಕು. ಮಂದಿ ಎಂಥವು ಹುಡುಗರು ಕಲರ್ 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 ಅರಿವೆ ಹಾಕೊಂಡು ಅಡ್ಡಾಡ್ತಾರ, ಎಂಥ ಪ್ಯಾಂಟ್ ಹಾಕೊಂಡು ಅಡ್ಡಾಡ್ತಾರ, ನಾವ್ ಹೆಂಗಂತ ನಮ್ಮ ಹುಡುಗರು ಅಂತಿರ್ಬೇಕು. ಆದ್ರ ಇವತ್ತು ನೀವು ತಿಳ್ಕೊಬೇಕು ವಿದ್ಯಾರ್ಥಿಗಳೇ, ಕಲರ್ ಪ್ಯಾಂಟ್ ಜಿನ್ ಪ್ಯಾಂಟ್ ಹಾಕೊಂಡು ಅಡ್ಡಾಡವ, ಆ ನಂತರ ಕಲರ್ ಅಂಗಿ ಹಾಕೊಂಡು ಅಡ್ಡಾಡವ, ಬೆಲ್ಟ್ ಕಟ್ಕೊಂಡು ತಲೆ ಮೇಲೆ ಕ್ಯಾಪ್ ಹಾಕೊಂಡು ಅಡ್ಡಾಡವ ಸಾಯುತಕ ಅಟ್ಟ ಇರ್ತಾನ. ಆದ್ರ ಇಡೀ ನೀವೇನು ಕೆಂಪು ಹೆಗಲ ಮೇಲೆ ಟಾವಲ, ಈ ಲುಂಗಿ ಬಿಳಿ ಅಂಗಿ ಹಾಕೊಂಡು ಅಡ್ಡಾಡ್ತಿಲ್ಲ, ಮುಂದೊಂದು ದಿನ ಇಡೀ ಜಗತ್ತನ್ನೇ ನಿಮ್ಮ ಪಾದಕ್ಕೆ ಬೀಳ್ತದ, ಇಡೀ ಜಗತ್ತನ್ನೇ ನಿಮ್ಮ ಪಾದಕ್ಕೆ ಬೀಳ್ತದ. ಮತ್ತು ನೀವು ಈಗ ನೀವು ಮೊಬೈಲ್ ತಗೊಂಡು ನೋಡ್ರಿ, ಎಷ್ಟು ಆಶ್ಚರ್ಯ ಅಂದ್ರ ಇಲ್ಲಿ ಮೊಬೈಲ್ ಅದ ಇಲ್ಲ ಹುಡುಗರಿಗೆ. ನಾನ್ತೀನಿ ಇವತ್ತಿನ ಕಾಲದೊಳಗೆ ನಿಜವಾದ ದೇವ್ರು ಯಾರಂದ್ರೆ ಯಾವನ ಕೈಯಾಗ ಮೊಬೈಲ್ ಇಲ್ಲ ಅವರ ದೇವ್ರು ನೋಡ್ರಿ. ಮೊಬೈಲ್ ಇದ್ದವರ ದೇವ್ರು, ಮತ್ತೇನು ಇವ್ರ ಕೈಯಾಗ ಮೊಬೈಲ್ ಇಲ್ಲ ಅಂದ್ರೆ ಅವರ ದೇವ್ರು. ಯಾಕಂದ್ರೆ ಮೊಬೈಲ್ದಾಗ ಏನ್ ಚಲೋ ಬರ್ತೈತೆ ಅಂತೀರಲ್ಲ, ನಮ್ಮ ಆರೋಗ್ಯ ಕೆಡಿಸ್ತದ, ಆನಂತರ ನಮ್ಮ ಮೈಂಡ್ ಹಾಳು ಮಾಡ್ತದ. ನೋಡಿ ನೀವು ಮೊಬೈಲ್ ಅಂತಿರ್ತದ ಅಂತದು. ಮೊಬೈಲ್ ಏನಂತದಂದ್ರ, ನನ್ನ ನೀ ನೋಡಾಕತ್ತಿಲ್ಲ ಅಂದ್ರ, ಒಮ್ಮೆ ನೀ ನನ್ನ ನೋಡಾಕ ತಲೆ ಕೆಳಗೆ ಮಾಡಿ ನೋಡಾಕತ್ತಿಲ್ಲ ಅಂದ್ರ ಜೀವನದೊಳಗೆ ನೀನು ಎಂದೂ ತಲೆ ಮ್ಯಾಲ ಮಾಡಿ ನೋಡಂಗಿಲ್ಲ. ಆದ್ರ ಪುಸ್ತಕ ಹೇಳ್ತದಂತ, ಒಮ್ಮೆ ನನ್ನ ತಲೆ ಕೆಳಗೆ ಮಾಡಿ ನೋಡಿದಂದ್ರ ಇಡೀ ಜಗತ್ತೇ ನಿನ್ನ ನೋಡುವಂಗ ಮಾಡ್ತದಂತ ಪುಸ್ತಕ ಹೇಳ್ತದಂತ. ಇವತ್ತು ನೀವು ಪುಸ್ತಕ ಕೆಳಗೆ ಮಾಡಿ ನೋಡಿದ್ರ, ಪುಸ್ತಕ ಕೆಳಗೆ ಮೋತಿ ಮಾಡಿ ನೋಡಿದ್ರೆ ಪುಸ್ತಕ ಹೇಳ್ತದಂತ, ನನ್ನ ನೀ ಕೆಳಗೆ ಮೋತಿ ಮಾಡಿ ನನ್ನ ನೀ ನೋಡಕತ್ತಿದಂದ್ರ ಇಡೀ ಜಗತ್ತ ನಿನ್ನ ನೋಡುವಾಗ ನಾ ಮಾಡ್ತಾನೆ, ನೋಡ್ತಾನೆ, ಮಾಡ್ತಾನೆ ಅಂತ ಪುಸ್ತಕ ಹೇಳ್ತದಂತ. ಮೊಬೈಲ ನೀ ನನ್ನ ಒಮ್ಮೆ ತಳಗ ನೋಡಾಕತ್ತಿದೆ ಅಂದ್ರೆ ನಿನ್ನ ಜಗತ್ತಿನಾಗ ತಲೆ ಎತ್ತಲಾರ್ದಂಗ ಮಾಡ್ತಾನಂತ ಮೊಬೈಲ್ ಹೇಳ್ತದಂತ. ಅದಕ್ಕೆ ಮೊಬೈಲ್ ನಿಷೇಧ, ಮೊಬೈಲ್ ಬೇಡ ಅಂತಾರೆ ನಮ್ಮವ್ರಿಗೆ ಹುಡುಗರಿಗೆ, ಬಹಳ ಚಲೋ. ಅದ್ರ ಜೊತೆಗೆ ಮತ್ತೆ ಏನಂತಂದ್ರೆ ಪಾದರಕ್ಷೆ ಹಾಕೊಳ್ಳಂಗಿಲ್ಲ, ಕಾಲನು ಹಾಕೊಳ್ಳಂಗಿಲ್ಲ. ಹೌದಿಲ್ಲ? ಕಾಲನು ಹಾಕೊಳ್ಳಂಗಿಲ್ಲ. ಕಾಲನು ಹಾಕೊಳ್ಳಂಗಿಲ್ಲ ಅಂದ್ರೆ ಅವ್ರು ಇವನ್ನೆಲ್ಲ ಪರಂಪರೆ ಶಾಂತವೀರಪ್ಪ ಅವ್ರು ಯಾಕೆ ಹಾಕ್ಯಾರ ಅಂತಂದ್ರ, ಒಂದೊಂದು ಜೋಡು ವುಡ್ಲ್ಯಾಂಡ್ ಕಾಲನಕ್ಕೆ 30,000 ರೂಪಾಯಿ ಅದಾವ್ರಿ. ಒಂದೊಂದು ಜೋಡು ವುಡ್ಲ್ಯಾಂಡ್ ಕಾಲನಕ್ಕೆ 30,000 ರೂಪಾಯಿ ಅದಾವ. ಆದ್ರ 30,000 ರೂಪಾಯಿ ಕಾಲನು ತಂದು ಹೊರಗೆ ಕಾಳಿದ್ರೆ ಯಾರು ನಮಸ್ಕಾರ ಮಾಡಂಗಿಲ್ಲ. ಮುಂದೆ ನೀವು ಎಂತಾವ್ ಹಾಕ್ತೀರಂದ್ರ, ನೀವೇನು ಮಹಾತ್ಮ ಹಾಕ್ತಾರಲ್ಲ ಆವಿಗೆ ಕಟ್ಟಿಗೆ ಅಂತಾವ್ ಹಾಕಿದ್ರಂದ್ರ ಆ ಇಡೀ ಜಗತ್ತನ್ನ ಆ ಆವಿಗೆ ನಮಸ್ಕಾರ ಮಾಡ್ತದ. ನೀವು ಹಾಕುವ ಏನು ಆವಿಗಿರ್ತಾವಲ್ಲ, ಇಡೀ ಜಗತ್ತ ನಮಸ್ಕಾರ ಮಾಡ್ತದಪ್ಪ. ಆ 30,000, 50,000 ರೂಪಾಯಿ ಕಾಲನಕ್ಕೆ ಯಾರು ನಮಸ್ಕಾರ ಮಾಡಂಗಿಲ್ಲ. ಆದ್ರೂ ಅವತ್ತನ್ನ ಏನಿರ್ಬೇಕು? ಹೊರಗೆ ಇಡ್ಬೇಕು. ನಿಮ್ಮ ಕೈಯಾಗ ಹಿಡ್ಕೊಂಡು ಒಳಗೆ ತರ್ತಾರೆ. ಅಪ್ಪ ಅವ್ರು ಹಾಕೊಂಡಿದ್ದು ಹೌದಿಲ್ಲ? ಆ ರೀತಿಯೊಳಗ ನಮ್ಮ ಶಾಂತವೀರ ಸರ್ ಏನು ಸಂಕಲ್ಪ ಕನಸು ಕಟ್ಕೊಂಡಾರದಲ್ಲ, ಅದೆಲ್ಲ ಇದಾಗುತ್ತದ. ಆ ರೀತಿಯೊಳಗ ಇಲ್ಲಿ ಕಲ್ತವ್ರು, ಇಲ್ಲಿ ಸೇವಾ ಮಾಡಿದವರು ಮುಂದೇನಪ್ಪಾ ಅಂತಂದ್ರ ದೊಡ್ಡ ವ್ಯಕ್ತಿಗಳಾಗ್ತಾರ ಅನ್ನೋದ್ರೊಳಗ ಎರಡು ಮಾತಿಲ್ಲ. ಆದ್ರೆ ಈಗ ಸ್ವಲ್ಪ ಕಷ್ಟ ಆಗ್ಬೋದು. ಈಗ ನಾವು ನಿದ್ದೆ ಕಡೆ ಲಕ್ಷ್ಯ ಕೊಡಬಾರ್ದು, ಮೊಬೈಲ್ ಕಡೆ ಲಕ್ಷ್ಯ ಕೊಡಬಾರ್ದು. ಯಾಕಂದ್ರ ನಮ್ಮ ತಂದೆ ತಾಯಿಗಳು ನಮ್ಮನ್ನ ಎದಕ್ಕೆ ತಂದಿಟ್ಟಾರ? ನನ್ನ ಮಗ ದೊಡ್ಡ ಶಾಣೆ ಆಗ್ತಾನ, ದೊಡ್ಡ ಜ್ಯೋತಿಷ ಆಗ್ತಾನ, ದೊಡ್ಡ ಸಂಸ್ಕೃತಿ ಕಲಿತಾನ, ದೊಡ್ಡ ಮಹಾತ್ಮ ಆಗ್ತಾನ ಅಂತ ನಮ್ಮ ತಂದೆ ತಾಯಿ ಇಲ್ಲಿ ನಮ್ಮನ್ನ ತಂದಿ ಇಟ್ಟಾರ. ಮತ್ತು ನಾವು ಅದನ್ನು ಮಾಡಲಿಲ್ಲ ಅಂದ್ರೆ ನಮ್ಮ ತಂದೆ ತಾಯಿಗಳಿಗೂ ಮೋಸ ಮಾಡ್ದಂಗಲ್ಲ ನಾವು, ನಮ್ಮ ತಂದೆ ತಾಯಿಗೂ ಮೋಸ ಮಾಡಿದಂಗಲ್ಲ. ಈಗ ಇನ್ನ ಇಲ್ಲೆಲ್ಲ ಹಿರಿಯರದಾರ, ನಿಮಗೆಲ್ಲ ಹೇಳ್ತಾರ. ಈಗ ನಮ್ಮ ತಾಯಿಗಳು ಇಲ್ಲಿ ಕೂತಾರ ಕೇಳ್ರಿ, ಅವ್ರ ಮಕ್ಕಳನ್ನು ಓದೋದು ಹತ್ತತ್ತು ಲಕ್ಷ ರೂಪಾಯಿ ಕೊಟ್ಟು ದೊಡ್ಡ ದೊಡ್ಡ ಸೈನ್ಸ್ ಇಂಜಿನಿಯರಿಂಗ್ ಮಾಡಕ ಶಾಲೆಗೆ ಇಟ್ಟು ಬಂದಾರ, ಆ ನಂತರ ಹಾಸ್ಟೆಲ್ದಾಗ ಇಟ್ಟು ಬಂದಾರ. ಅಲ್ಲಿ ಹಾಸ್ಟೆಲ್ದಾಗ ಇಟ್ಟು ಬಂದ್ರ ಆ ಮಗ ಏನ್ ಮಾಡ್ತಾನಂತಂದ್ರ ಹೇಳಕ ಬರಂಗಿಲ್ಲ ಅವ. ಒಮ್ಮೆ ಕಾಲೇಜ್ ಹೋಗ್ತಾನೋ ಇಲ್ಲೋ, ಶಾಲೆ ಕಲಿತಾನೋ ಇಲ್ಲೋ ಹೇಳಕ ಬರಂಗಿಲ್ಲ. ಆದ್ರೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ನೀವೆಲ್ಲ ಏನಪ್ಪಾ ಅಂತಂದ್ರೆ ಬಹಳಷ್ಟು ಯೋಗ್ಯ ರೀತಿಯೊಳಗೆ ಸೇವಾ ಮಾಡಿದ್ರಿ ಅಂತಂದ್ರೆ ಮುಂದೊಂದು ದಿನ ಇಡೀ ಜಗತ್ತೇ ಮೆಚ್ಚುವಂಗ ಆಗುತ್ತದ. ಅದಕ್ಕೆ ಸೇವಾದೊಳಗೆ ಬಹಳ ದೊಡ್ಡ ಫಲ ಅದ. ಯಾರ ಗುರುವಿನ ಸೇವಾ ಮಾಡ್ತೀರಿ ಅವ್ರಿಗೆ ಒಳ್ಳೇದಾಗ್ತದೆ. ಜಗತ್ತಿನೊಳಗೆ ಗುರು ಅನ್ನೋ ಶಬ್ದಕ್ಕೆ ಬಹಳ ದೊಡ್ಡ ಅರ್ಥದ. ಸೇವಾ ಮಾಡಿದವರಿಗೆ ಮೇವಾ ಸಿಗ್ತದ ಅಂತಕ್ಕಂಥ ಮಾತನ್ನು ತಾವೆಲ್ಲ ತಿಳ್ಕೊಂಡಿರಿ ಅಂತ ಹೇಳಿ ಇವತ್ತಿನ ಈ ಎರಡು ಮಾತುಗಳಿಗೆ ವಿರಾಮ ಮಾಡೋಣ. ಸಾಂಬ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ.